ನೀರು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಉತ್ತಮ ಆರೋಗ್ಯಕ್ಕೆ ಸಾಕಷ್ಟು ನೀರು ಕುಡಿತಾ ಇರಬೇಕು. ಕೆಲವರು ತಣ್ಣೀರು ಕುಡಿದ್ರೆ ಇನ್ ಕೆಲವರು ಬಿಸಿ ನೀರು ಕುಡಿತಾರೆ. ನೀವು ಪ್ರತಿದಿನ ಬಿಸಿ ನೀರು ಕುಡಿತೀರಿ ಅಂತಾದ್ರೆ ಈ ಸ್ಟೋರಿ ನೋಡ್ಲೇಬೇಕು. ಬಿಸಿ ನೀರು ಕುಡಿಯೋದ್ರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಮೊದಲು ಇಂತಹ ಉಪಯುಕ್ತ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ಬೆಳಗ್ಗೆ ಎದ್ದ ಕೂಡಲೇ ಅನೇಕರು ಬಿಸಿ ನೀರು ಕುಡಿತಾರೆ. ತಣ್ಣೀರಿಗಿಂತ ಬಿಸಿ ನೀರೇ ಒಳ್ಳೇದು ಅಂತ ಹೇಳಲಾಗುತ್ತೆ. ಇದರಿಂದ ಹತ್ತು ಹಲವು ಪ್ರಯೋಜನಗಳಿವೆ. ಬೆಳಗ್ಗೆ ಎದ್ದ ನಂತರ ಬಿಸಿ ನೀರು ಕುಡಿಯೋದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ತೂಕ ಇಳಿಸುವುದಕ್ಕೆ ಸೈನಸ್ ಸಮಸ್ಯೆ ಇರೋರಿಗೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಮಳೆಗಾಲ, ಚಳಿಗಾಲದಲ್ಲಿ ಬಿಸಿ ನೀರು ಕುಡಿಯೋದು ಒಳ್ಳೇದೇ. ಈ ಸಮಯದಲ್ಲಿ ಬಿಸಿ ನೀರು ನಮ್ಮ ಆರೋಗ್ಯವನ್ನ ಕಾಪಾಡುತ್ತೆ. ಆದ್ರೆ ಬೇಸಿಗೆಯಲ್ಲಿ ಹೀಗೆ ಮಾಡಿದ್ರೆ ಹತ್ತು ಹಲವು ಸಮಸ್ಯೆಗಳು ಎದುರಾಗ್ತವೆ. ನೀರು ಕುಡಿಯೋದು ಆರೋಗ್ಯಕರವಾಗಿದ್ದು ಅದು ದೇಹವನ್ನು ಹೈಡ್ರೇಟ್ ಮಾಡುತ್ತೆ ಅನ್ನೋದು ನಿಜ. ಆದ್ರೆ ಬೇಸಿಗೆ ಕಾಲದಲ್ಲಿ ಆಗಾಗ ಬಿಸಿ ನೀರನ್ನ ಕುಡಿಯೋದ್ರಿಂದ ದೇಹದಲ್ಲಿನ ನೀರಿನ ಪ್ರಮಾಣದಲ್ಲಿ ಅಸಮತೋಲನ ಉಂಟಾಗಬಹುದು. ಇದು ಡಿಹೈಡ್ರೇಷನ್ಗೆ ಕಾರಣವಾಗಬಹುದು. ಇನ್ನು ಬೇಸಿಗೆ ಕಾಲದಲ್ಲಿ ಬಿಸಿ ನೀರಿನ ಅತಿಯಾದ ಸೇವನೆಯು ನಿಮ್ಮ ನಿದ್ರೆಯಲ್ಲಿನ ಅಸಮತೋಲನವನ್ನ ಉಂಟು ಮಾಡುತ್ತೆ ಅಂತ ತಜ್ಞರು ಹೇಳ್ತಾರೆ. ಮಲಗುವ ಮುನ್ನ ಬಿಸಿ ನೀರು ಕುಡಿಯೋದನ್ನ ತಪ್ಪಿಸಬೇಕು ಅಂತ ಸಲಹೆಯನ್ನು ಕೊಡ್ತಾರೆ. ಯಾಕಂದ್ರೆ ಇದು ಆಗಾಗ ಮೂತ್ರ ವಿಸರ್ಜನೆ ಮಾಡುವಂತೆ ಮಾಡಿ ನಿದ್ರೆಗೆ ಅಡ್ಡಿಪಡಿಸುತ್ತೆ. ಅತಿಯಾಗಿ ಬಿಸಿ ನೀರು ಕುಡಿಯೋದ್ರಿಂದ ಮೂತ್ರಪಿಂಡಕ್ಕೂ ತೊಂದರೆಯಾಗಬಹುದು. ಯಾಕಂದ್ರೆ ಮೂತ್ರಪಿಂಡವು ಬಲವಾದ ಕ್ಯಾಪಿಲರಿ ವ್ಯವಸ್ಥೆಯನ್ನು ಹೊಂದಿದೆ. ಅದು ದೇಹದಿಂದ ಹೆಚ್ಚುವರಿ ನೀರು ಮತ್ತು ವಿಷಕಾರಿ ಅಂಶವನ್ನು ಹೊರಹಾಕಲ್ಪಡುತ್ತೆ. ಹೆಚ್ಚು ಬಿಸಿ ನೀರು ಕುಡಿಯೋದ್ರಿಂದ ಕಿಡ್ನಿಯು ಕಾರ್ಯನಿರ್ವಹಿಸುವ ವೇಗವನ್ನು ಹೆಚ್ಚಿಸಿ ಅದರ ಮೇಲೆ ಒತ್ತಡ ಬೀಳುತ್ತೆ. ಇದು ಮೂತ್ರಪಿಂಡದ ಕೆಲಸದ ಹೊರೆಯನ್ನು ಹೆಚ್ಚಿಸುತ್ತೆ. ಬೇಸಿಗೆಯಲ್ಲಿ ಹೊರಗಿನ ತಾಪಮಾನದ ಜೊತೆಗೆ ದೇಹದೊಳಗೆ ಬಿಸಿ ಬಿಸಿ ನೀರು ಹೋದಾಗ ಎದುರಾಗುವ ಸಮಸ್ಯೆಗಳಿವು. ಹೀಗಾಗಿ ಬೇಸಿಗೆ ಕಾಲದಲ್ಲಿ ಅತಿಯಾಗಿ ಬಿಸಿ ನೀರು ಕುಡಿಬೇಡಿ. ಬಿಸಿ ನೀರು ಕುಡಿಯೋದಿದ್ರು ಕುದಿಸಿದ ನೀರು ತಣ್ಣಗಾದ್ಮೇಲೆ ಕುಡೀರಿ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.